Hi friends, welcome to my channel. First time ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಇದು ಬಂದ್ಬಿಟ್ಟು ಇವತ್ತು ಬಿಸಿಬೇಳೆ bath ಮಾಡ್ತಾಯಿದ್ದೀನಿ. ಬಿಸಿಬೇಳೆ bath ಮಾಮೂಲಿ ಅಂಗಡಿಯಲ್ಲಿ ತಂದು ಪುಡಿ ಮಾ ಪುಡಿ ಹಾಕ್ತಾಯಿರ್ತೀವಿ, ಆದರೆ ಇದು ಪುಡಿ ನಾನೇ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬಿಸಿಬೇಳೆ ಬಾತ್ಗೆ. ಅದನ್ನು ಹಾಕಿ ಮಾಡ್ತಾಯಿರೋದು. ಫಸ್ಟ್ಗೆ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಎಲ್ಲ ಬಾಡಿಸ್ಕೋಬೇಕಾಗತ್ತೆ. ನೋಡಿ, ಅದಕ್ಕೆ ತ ಈ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನಿದು ಬಿಸಿಬೇಳೆ bath ಪುಡಿ. ವಾಂಗಿಬಾತ್ಗೂ ಇದೇ ಹಾಕ್ಕೋತೀನಿ ನಾನು, ಪು ಬಿಸಿಬೇಳೆ ಬಾತ್ಗೂ ಇದೇ ಹಾಕ್ಕೋತೀನಿ. ಕ್ಯಾರೆಟು ಮತ್ತು ಬೀನ್ಸು ಮತ್ತು ಈರುಳ್ಳಿ, ಟೊಮೊಟೊ ಇದ್ದರೆ ಕ್ಯಾಪ್ಸಿಕಮ್ಮು ಅದೆಲ್ಲ ಹಾಕೋಬೋದು, ಅದಿರಲಿಲ್ಲ. ಆಮೇಲೆ ಅಕ್ಕಿನ ನಾನು ತೊಳೆದು ಆಲ್ರೆಡಿ ಬೇಳೆ ಹಾಕಿಟ್ಟಿದ್ದೀನಿ. ಒಂದು ಲೋಟ ಅಕ್ಕಿ, ಒಂದೂವರೆ ಲೋಟ ಅಕ್ಕಿಗೆ ಒಂದು ಲೋಟ ಬೇಳೆ ಹಾಕಿದ್ದೀನಿ. ಹಾಕ್ಬಿಟ್ಟು ಆಮೇಲೆ ಅಕ್ಕಿ ಇದು ಒಂದಕ್ಕೆ ಆರರಷ್ಟು ನೀರಿಡಬೇಕು. ಬೇಳೆಗೆ ಯಾವಾಗಲೇ ಆದ್ರೂ ಒಂದು ಸ್ವಲ್ಪ ಜಾಸ್ತಿನೇ ಇರಬೇಕು, ಕಮ್ಮಿ ಇರಬಾರ್ದು ನೀರು. ನಾನು ನೀಟಾಗೆಲ್ಲ ತೊಳೆದು ಬಿಟ್ಟು ಬೇಳೆ ಎಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಸ ಬಿಸಿಬೇಳೆbath ಪುಡಿನ ನಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕ್ಕೊಂಡು ಆಮೇಲೆ ಒಗ್ಗರಣೆ ಮಾಡ್ಕೋಬೇಕು. ಫಸ್ಟ್ಗೆ ನಾನು ಈ ಥರ ತೊಳೆದ್ಬಿಟ್ಟು ಒಂದು ಆರು ಚೊಂಬು ನೀರಿಟ್ಟಿದ್ದೀನಿ. ನೋಡಿ, ನಿಮಗೆ ನೋಡ್ಕೋಬೇಕು, ನಾವು ಒಂದೂವರೆ ಲೋಟ ಅಕ್ಕಿ ಹಾಕಬೇಕು, ಒಂದು ಲೋಟ ಬೇಳೆ ಹಾಕಿದ್ದೀನಿ. ಇದು ಸಾ ಅದೇ ಬಿಸಿಬೇಳೆ bath ಪುಡಿ ಬಂದು ಮೂರು ಚಮಚ ಹಾಕ್ತಾಯಿದ್ದೀನಿ. ನಮ್ಮ ಮನೆಗೆ ಖಾರ ಎಷ್ಟು ಬೇಕು ಅಷ್ಟಕ್ಕೆ ಮೂರು ಚಮಚ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಒಗ್ಗರಣೆ ಮಾಡಿ, ಹೇಗೆ ಒಗ್ಗರಣೆ ಮಾಡೋದು ನೋಡೋಣ. ಮಿಕ್ಸ್ ಮಾಡಿ ಇಟ್ಕೊಂಡು ಇವಾಗ ಒಗ್ಗರಣೆ ಮಾಡೋಣ. ಫಸ್ಟ್ಗೆ ನಾವು ಕುಕ್ಕರ್ನ ಇಟ್ಕೊಂಡ್ಬಿಟ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಮಾಮೂಲಿ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಹಾಕಿದ್ಮೇಲೆ ಇದಕ್ಕೆ ಬಟಾಣಿ ಹಾಕಿದ್ರು ಚೆನ್ನಾಗಿರುತ್ತೆ, ಆದರೆ ಬಟಾಣಿ ಇರಲಿಲ್ಲ, ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೋಬೇಕು. ಅದು ಬಾಡ್ತಿದ್ದಂಗೆ ಬೀನ್ಸು, ಕ್ಯಾರೆಟು, ಟೊಮೊಟೊ ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದು ಕ್ಯಾಪ್ಸಿಕಮ್ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ, ಆದರೆ ಕ್ಯಾಪ್ಸಿಕಮ್ ಇರಲಿಲ್ಲ, ಆಮೇಲೆ ಬಟಾಣಿನೂ ಇರಲಿಲ್ಲ, ಇರೋದನ್ನೇ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ನೀವು ಇದ್ದರೆ ಅದನ್ನು ಹಾಕ್ಕೊಂಡು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕಿದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಆಗಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮಿಕ್ಸ್ ಆದಮೇಲೆ ನಾವೇನು ಅಕ್ಕಿನ ತೊಳೆದ್ಬಿಟ್ಟು ಬಿಸಿಬೇಳೆbath ಪುಡಿ, ತೊಗರಿಬೇಳೆ ಹಾಕಿಟ್ಟಿದ್ದೀವಲ್ಲ, ಅದನ್ನು ಕುಕ್ಕರ್ಗೆ ಹಾಕೋದು. ನೀವು ಐದು ನಿಮಿಷ, ಒಂದು ಹತ್ತು ನಿಮಿಷದಲ್ಲಿ ಇದು ರೆಡಿ ಮಾಡ್ಕೊಂಬಿಡ್ಬೋದು, ತರಕಾರಿ ಎಲ್ಲ ಹೆಚ್ಕೊಂಬಿಟ್ರೆ. ಆದರೆ ಇದು ನೀರು ಜಾಸ್ತಿ ಇಟ್ಟಿರ್ತೀವಲ್ಲ, ಕೂಗೋದು ಸ್ವಲ್ಪ ನಿಧಾನ ಆಗುತ್ತೆ. ಹಾಗಾಗಿ ಇದೆಲ್ಲ ಇದಾದಮೇಲೆ ಇವಾಗ ಅದು ಹಾಕ್ಬಿಟ್ಟು ನೀರನ್ನ ನಾವು ಜಾಸ್ತಿ ಆರು ಚೊಂಬಿಟ್ಟಿದ್ದೀನಿ ನೀರು, ನೀವು ನೋಡ್ಕೊಂಡು ಇಟ್ಕೋಬೇಕಾಗುತ್ತೆ. ಆಮೇಲೆ ಕುಕ್ಕರು ದೊಡ್ಡದಿರಬೇಕು, ಒಂದು ಲೋಟಕ್ಕೆ ಆರು ಚೊಂಬು ನೀರು ಇಡಬೇಕಾಗುತ್ತೆ, ಒಂದೂವರೆ ಲೋಟ ಅಕ್ಕಿಗೆ. ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಬೇಕು ಮುಚ್ಚಳನ. ಆಮೇಲೆ ಇದು ಒಂದು ವಿಸಿಲ್ ಇಲ್ಲ ಎರಡು ವಿಸಿಲ್ ಕೂಗಿಸಿದ್ರೆ ಸಾಕು. ಅದಾದಮೇಲೆ ಹತ್ರನೇ ಇರಬೇಕು, ಅದು ನೀರು ಜಾಸ್ತಿ ಇಟ್ಟಿರ್ತೀವಲ್ಲ, ಜಾಸ್ತಿ ಉಕ್ಕು ಬಿಡುತ್ತೆ ಮೇಲೆ. ಹತ್ರನೇ ಇಟ್ಕೊಂಡು ಮುಚ್ಚಬೇಕು, ಇಲ್ಲಾಂದರೆ ಎಲ್ಲ ಈಚೆನೇ ಸುರಿದೋಗುತ್ತೆ ನೀರು ಜಾಸ್ತಿ ಇರೋದ್ರಿಂದ. ನೋಡಿಕೊಂಡು ನೋಡ್ಕೊಂಡು ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈ ರೀತಿ ಬಿಸಿಬೇಳೆ ಬಾತ್ನ ಈಸಿಯಾಗಿ ಮಾಡ್ಕೋಬೋದು. ಪುಡಿದು ಬೇಕಂದರೆ ನಾನು ನೆಕ್ಸ್ಟ್ ಟೈಮ್ ವೀಡಿಯೋ ಮಾಡಾಕ್ತೀನಿ ನೋಡಿ. ಈ ರೀತಿ ಬಿಸಿಬೇಳೆ bath ರೆಡಿಯಾಗಿದೆ friends. Thank you for watching friends.